ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಲವಾರು ಜನ ಕೇಳ್ತಾ ಇದ್ದೀರಾ ಕ್ವಶನ್ ಮೇಲೆ ಕ್ವಶನ್ ಏನಂತಂದರೆ, ಕೆ ಎಸ್ ಒಂದು ಪರೀಕ್ಷೆ ವಿಚಾರ ಏನಾಯಿತು, ಇಲ್ಲಿಗೆ ಮುಗ್ದು ಹೋಯ್ತಾ ಅಥವಾ ರೀ ನೋಟಿಫಿಕೇಷನ್ ರೀ ಎಕ್ಸಾಮ್ ಏನಾದರೂ ಆಗುವ ಸಾಧ್ಯತೆಗಳಿದೆಯಾ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ನನ್ನ ಹಾನೆಸ್ಟ್ ಒಂದು ರಿಪ್ಲೈ ಏನು, ಪ್ರಾಮಾಣಿಕವಾದಂಥ ಉತ್ತರ ಅಂತಂದರೆ, ಇಷ್ಟೆಲ್ಲ ಹೋರಾಟಗಳು, ಇಷ್ಟೆಲ್ಲ ಕಾನೂನಾತ್ಮಕ ಪ್ರಕ್ರಿಯೆಗಳು ಎಲ್ಲ ಆದಮೇಲೂ ಕೂಡ ನಿಮಗೆ ಕೆ ಪಿ ಎಸ್ ಸಿಯಿಂದ ಅಥವಾ ಸರ್ಕಾರದಿಂದ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗಾಗಿರುವಂಥ ಅನ್ಯಾಯಕ್ಕೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ನಿಮ್ಮಲ್ಲಿ ಇದೆಯಾ ಅಂತ ನಾನು ಕೇಳ್ತೀನಿ. ಕಾರಣ, ನನ್ನಲ್ಲಿ ಆ ಹೋಪು ಮೊನ್ನೆ ಯಾವತ್ತು ನ್ಯಾಯಾಲಯದಲ್ಲಿ ಏನಾಯ್ತಲ್ಲ ಆದೇಶ, ಅದಾದ ಮೇಲೆ ಆಲ್ಮೋಸ್ಟು ಕಮ್ಮಿ ಆಗಿದೆ. ಇನ್ನು ಹೋರಾಟದ ವಿಷಯ ಕೂಡ ಅಷ್ಟೆ, ಎಲ್ಲಿವರೆಗೂ ಒಂದು ಹತ್ತು ಸಾವಿರ ಅಭ್ಯರ್ಥಿಗಳು ಒಂದಾಗಿ ಒಂದು ದೊಡ್ಡ ಮಟ್ಟದ ವಿದ್ಯಾರ್ಥಿ ಕ್ರಾಂತಿ ಮಾಡಲು ಅಲ್ಲಿವರೆಗೂ ಯಾವುದೂ ಕೂಡ ಸಾಧ್ಯತೆ ಆಗೋದಿಲ್ಲ. ಯಾಕೆ ಅಂತಂದರೆ ಪದೇ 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 ಅವರಿಗೆ ಈ ವಿಷಯದಲ್ಲಿ ಗೊತ್ತಾಗ್ಬಿಟ್ಟಿದೆ, ವಿದ್ಯಾರ್ಥಿಗಳಲ್ಲಿ ಒಗ್ಗಟ್ಟಿಲ್ಲ, ಫಿನಾನ್ಷಿಯಲಿ ಸ್ಟೇಬಲ್ ಇಲ್ಲ. ಅಂದರೆ ಕೆಲವರು ಎಲ್ಲರೂ ಕೂಡ ಆರ್ಥಿಕವಾಗಿ ವಿದ್ಯಾರ್ಥಿಗಳ ಹತ್ರ ಹಣಕಾಸಿನ ನೆರವು ಇರಲ್ಲ, ಅವರು ಕಾನೂನಾತ್ಮಕವಾಗಿ ಕೂಡ ಹೋರಾಟ ಮಾಡಲ್ಲ, ಹೋರಾಟ ಮಾಡಿದ್ರೂ ಕೂಡ ಅಲ್ಲವ್ರು ಏನು ಮಾಡ್ಬೇಕು ಮಾಡ್ಕೊಳ್ತಾರೆ. ಆ್ಯಂಡ್ ಅಗೇನ್ ಇಲ್ಲಿ ಹೋರಾಟ ಅಂತ ಬಂದಾಗ ಪ್ರತಿಭಟನೆಗೆ ವಿದ್ಯಾರ್ಥಿಗಳು ಬರಲ್ಲ, ಎಲ್ಲವನ್ನ ಕೂಡ ಅವರು ಮನಗಂಡೇ ಈ ರೀತಿಯಾದಂಥ ವರ್ತನೆಯನ್ನು ತೋರ್ತಾ ಇದ್ದಾರೆ. ಇವನ್ ಸರ್ಕಾರಗಳು ಪ್ರತಿ ಬಾರಿ ಬಂದಾಗ ಕೂಡ ಯಾಕೆ ತಮ್ಮ ಜಾತಿಯವ್ರನ್ನ, ತಮಗೆ ಬೇಕಾದವ್ರನ್ನ ಅಧಿಕಾರಿಗಳನ್ನಾಗಿ ನೇಮಿಸ್ಕೊಳ್ಳೋದಕ್ಕೆ ಈ ಒಂದು ಕೆ ಪಿ ಎಸ್ ಸಿಯನ್ನು ಬಳಸ್ಕೊಳ್ತಾರೆ ಅಂತಂದರೆ, ಅವರಿಗೆ ಮುಂದೆ ಆಡಳಿತಕ್ಕೆ ಸರ್ಕಾರ ಬೇರೆ ಸರ್ಕಾರ ಬಂದರೂ ಕೂಡ ಅವ್ರ ಸರ್ಕಾರಕ್ಕೆ ಮಾಹಿತಿಯನ್ನು ಒದಗಿಸೋಂಥವ್ರು ಬೇಕಾಗಿರುತ್ತೆ. ಅವರಿಗೆ ಇಲ್ಲಿ ಕೂತ್ಕೊಂಡು ಅಧಿಕಾರಿಗಳು ಹೀಗೆ ನಡೀತಿದೆ ಸರ್, ಹೀಗೆ ನಡೀತಿದೆ ಅಂತ ಹೇಳಬೇಕಿರುತ್ತೆ, ಅವ್ರಿಗೆ ಕಮಿಷನ್ ಕೊಡಬೇಕಿರುತ್ತೆ. ಈ ಹಿಂದೆ ಕುಮಾರಸ್ವಾಮಿಯವರ ಸರ್ಕಾರ ಇದ್ದಾಗ ಕೂಡ ಅವಾಗ ಏನಾಯಿತು ಅಂತ ನೀವು ನೋಡಿದ್ದೀರ. ಅಲ್ಲೂ ಕೂಡ ಅದೇ ರೀತಿ ಕೆಲವು ತಮಗೆ ಬೇಕಿದ್ದವ್ರನ್ನೇ ಅಧಿಕಾರಿಗಳನ್ನಾಗಿ ನೇಮಿಸ್ಕೊಂಡಿದ್ರು. ಪ್ರತಿ ಬಾರಿ ಕೂಡ ಸರ್ಕಾರಗಳು ತಮ್ಮ ಒಂದು ವೈಯಕ್ತಿಕ ಹಿತಸಾಧನೆಗೋಸ್ಕರ ವಿದ್ಯಾರ್ಥಿಗಳ ಬದುಕನ್ನು ಬಲಿ ಕೊಡೋದನ್ನು ನಾವು ಪ್ರತಿ ಬಾರಿ ಕಂಡಿದ್ದೀವಿ, ಬರೀ ಈ ಈ ಬಾರಿ ಮಾತ್ರ ಅಲ್ಲ. ಆದ್ದರಿಂದ ನಾವು ಈಗ ಏನು ಮೂವತ್ತೆರಡು ಜನಕ್ಕೆ ಮೇನ್ಸ್ ಕೊಟ್ಟಿದ್ದಾರೆ ಆಯಿತಾ, ಅದರಲ್ಲಿ ಕೆಲವು ಜನ ಬರೆಯಲ್ಲ ಅಂತ ಹೇಳಿದರೆ, ಇನ್ನು ಕೆಲವರು ಬರೆದ್ರು ಕೂಡ ಅವ್ರ ಪೇಪರ್ನ ಅವ್ರ ಸತ್ರು ವ್ಯಾಲ್ಯೂಯೇಷನ್ ಅಂತೂ ಮಾಡೋದೇ ಇಲ್ಲ. ಕಾರಣ ಅವ್ರಿಗೆ ಗೊತ್ತು, ಹಿಂದೆ ಈ ಹಿಂದೆ ಪ್ರಾಮಾಣಿಕ ಅಭ್ಯರ್ಥಿಗಳ ಒ ಎಮ್ ಆರ್ ಅನ್ನು ಸುಟ್ಟು ಹಾಕಿರುವಂಥ ಇತಿಹಾಸ ಇದೆ ಕೆ ಪಿ ಎಸ್ ಸಿಲಿ. ಇನ್ನು ಇವರ ಆನ್ಸರ್ ಶೀಟ್ನ ಚೆಕ್ ಮಾಡ್ತಾರೆ ಅವರು, ಅವ್ರಿಗೆ ಗೊತ್ತು ಇವ್ರ ಮೇಲೆ ಅಲ್ಟಿಮೇಟ್ಲಿ ದ್ವೇಷ ಇದ್ದೇ ಇರುತ್ತೆ, ಸಿಟ್ಟಿದ್ದೇ ಇರುತ್ತೆ. ನಾವೇನೇ ಮಾಡಿದರೂ ಅಲ್ಟಿಮೇಟ್ಲಿ ನಾವು ಇವ್ರನ್ನ ಎದುರಿಸ್ತೀವಿ ಅನ್ನೋ ಒಂದು ಧೈರ್ಯ, ಬಂಡ ಧೈರ್ಯ ಅವ್ರಿಗೆ ಬಂದುಬಿಟ್ಟಿದೆ. ವಿದ್ಯಾರ್ಥಿಗಳ ಶಕ್ತಿಯನ್ನು ತುಂಬ ಕೇವಲವಾಗಿ ಅವ್ರು ಕಾಣ್ತಾ ಇದ್ದಾರೆ. ಅದೇ ಕಾರಣಕ್ಕೆ ನಮಗೆ ಯಾವುದೇ ಯಶಸ್ಸುಗಳು ಹೋರಾಟದಿಂದಾಗಲಿ ಬೇರೆ ಒಂದು ಮಾರ್ಗಗಳಿಂದಾಗಲಿ ಸಿಗ್ತಾ ಇಲ್ಲ. ಎಲ್ಲಿವರೆಗೂ ನಮ್ಮಲ್ಲಿ ಒಂದು ಸ್ಟ್ರಾಂಗ್ ಆದಂಥ ಒಗ್ಗಟ್ಟು ಬಿಲ್ಡ್ ಆಗಲ್ವೋ ಅಲ್ಲಿವರೆಗೂ ಯಾವುದೇ ಕೆಲಸಗಳಾಗಲ್ಲ. ಈಗ ಬೇರೆ ರಾಜ್ಯಗಳನ್ನು ನೋಡ್ಬೋದು ನಾವು, ಅಲ್ಲಿ ಯಾವ ರೀತಿ ಹೋರಾಟ ಮಾಡ್ತಾರೆ, ಪರೀಕ್ಷೆಗಳ ಅಕ್ರಮ ಆದಾಗ ಎಷ್ಟು ಒಗ್ಗಟ್ಟಾಗಿ ವಿದ್ಯಾರ್ಥಿ ಸಂಘಟನೆಗಳಿದೆ ಅಂತ. ಬಟ್ ನಮ್ಮಲ್ಲೂ ಕೂಡ ಇದೆ, ಆದರೆ ಅದಕ್ಕೆ ಬೆಂಬಲಿಸುವಂಥವರ ಸಂಖ್ಯೆ ತುಂಬ ಕಡಿಮೆ ಇದೆ. ಒಂದು ಸಣ್ಣ ವಿಷಯ ಫ್ಲಾಪ್ ಆದರೆ ಅದರ ನಂಬಿಕೆನೇ ಕಳ್ಕೊಂಡ್ಬಿಡುವಂಥ ಜನ ಇದ್ದಾರೆ. ಈಗ ನೋಡಿ, ಈ ವಿಷಯದಲ್ಲಿ ಒಂದು ಸೋಲಾಗ್ಬಿಟ್ರೆ ಅದೇನು ವಿದ್ಯಾರ್ಥಿ ಸಂಘಟನೆ ಅಂತ ಅದರಿಂದ ದೂರ ಉಳಿದ್ಬಿಡ್ತಾರೆ. ಹಾಗಾದಾಗ ಅದು ಹೆಂಗೆ ಮುಂದಿನ ಹೋರಾಟಗಳಲ್ಲಿ ಅವ್ರಿಗೂ ಕೂಡ ಭಾಗವಹಿಸೋದಕ್ಕೆ ಒಂದು ಉತ್ಸುಕತೆ ಇರುತ್ತೆ, ಸಾಧ್ಯವೇ ಇಲ್ಲ. ಆದ್ದರಿಂದ ದಯವಿಟ್ಟು ಇದೊಂದು ಮನವಿ ನನ್ನಿಂದ ಏನಂತಂದರೆ, ಯಾವುದೇ ಕಾರಣಕ್ಕೂ ಮುಂಬರುವ ಅಧಿಸೂಚನೆಗಳು ಪ್ರಾಮಾಣಿಕರ ಕೈಗೆ ಸಿಗಬೇಕು, ಪ್ರಾಮಾಣಿಕರಿಗೆ ಹುದ್ದೆಗಳು ಸಿಗಬೇಕು ಹೊರತು ಅಪ್ರಾಮಾಣಿಕರು ಅನ್ಯ ಮಾರ್ಗದ ಮೂಲಕ ಆಯ್ಕೆ ಆಗಬಾರ್ದು. ಆ ರೀತಿ ಆಗಬೇಕಂದ್ರೆ ಇಲ್ಲಿಂದನೇ ಒಂದು ಯೋಜನೆಯನ್ನು ರೂಪಿಸಿ ಎಲ್ಲರೂ ಒಗ್ಗಟ್ಟಾಗಿ ನಿಲ್ಲಬೇಕು. ನಿಂತ್ಕೊಂಡು ಈ ಒಂದು ಭ್ರಷ್ಟ ಇಡೀ ವ್ಯವಸ್ಥೆಯ ವಿರುದ್ಧ ಹೋರಾಟವನ್ನು ಮಾಡಬೇಕು. ಇಲ್ಲದೆ ಹೊರತು ನಾವು ಕನಸುಗಳನ್ನ ಕಾಣ್ತಾ ಏಳು ಎಂಟು ವರ್ಷ ಲೈಬ್ರರಿಯಲ್ಲಿ ಓದಿದವರ ಕನಸು ಕನಸಾಗಿಯೇ ಉಳಿಯುತ್ತೆ. ಅಲ್ಲಿ ಯಾರೋ ಒಂದು ವರ್ಷ ಎರಡು ವರ್ಷ ಸುಮ್ಮನೆ ಏನೋ ಟೈಮ್ ಪಾಸ್ ಮಾಡಿಕೊಂಡು ಒಂದು ಐವತ್ತು ಅರವತ್ತು ಲಕ್ಷ ಒಂದು ಕೋಟಿ ಇಟ್ಕೊಂಡು ಹೋದವನು ಅಧಿಕಾರಿಯಾಗಿ ಹೋಗ್ಬಿಡ್ತಾನೆ. ಅವ್ರ ಮುಂದೆ ಏನು ವರ್ಕ್ ಮಾಡ್ತಾರೆ ಅಂಥವರೇ ಭ್ರಷ್ಟರಾಗಿ ರೂಪಿಸ್ತಾರೆ, ಎಲ್ಲ ಇಡೀ ವ್ಯವಸ್ಥೆಯನ್ನು ಹದಗೆಡಿಸ್ತಾರೆ. ಆದ್ದರಿಂದ ಏನೇ ಆಗಲಿ ನೀವು ಈ ಪ್ಲಾನ್ ಬಿ ಕೂಡ ಮಾಡ್ಕೊಂಡ್ಬಿಡಿ. ಓಕೆ, ಸ್ಪರ್ಧಾತ್ಮಕ ಪರೀಕ್ಷೆಯ ಜೊತೆಗೆ ನಿಮ್ಮಲ್ಲಿ ಕೆಲವೊಂದಿಷ್ಟು ಸ್ಕಿಲ್ಗಳಿರುತ್ತೆ, ಆ ಸ್ಕಿಲ್ಗಳನ್ನು ಬಳಸ್ಕೊಂಡು ಅಥವಾ ಯಾವುದಾದ್ರೂ ಒಂದು ಕೋರ್ಸನ್ನು ಕಲಿತು ಅಥವಾ ಮುಂದಿನ ಏನಾದರೂ ಉನ್ನತ ವ್ಯಾಸಂಗವನ್ನು ಮಾಡ್ಕೊಂಡು ಏನೋ ಒಂದು ಮಾಡಿ ಖಂಡಿತವಾಗಿ ಈ ಕೆ ಪಿ ಎಸ್ ಸಿ ವಿದ್ಯಾರ್ಥಿಗಳ ಬದುಕನ್ನು ಒಂದು ದುಸ್ಥಿತಿಗೆ ತಂದು ನಿಲ್ಲಿಸೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಎಲ್ಲೋ ಒಂದು ಹತ್ತು ಪರ್ಸೆಂಟ್ ಪ್ರಾಮಾಣಿಕರನ್ನ ಆಯ್ಕೆ ಮಾಡಿದ್ದೀವಿ ಅಂತ ತೋರಿಸಿ ನೈಂಟಿ ಪರ್ಸೆಂಟ್ ತಮ್ಗೆ ಬೇಕಿದ್ದವ್ರನ್ನ ತಮಗೆ ಯಾರು ದಕ್ಷಿಣೆ ಕೊಡ್ತಾರೆ ಅಂಥವ್ರನ್ನ ತೆಗೆದುಕೊಂಡು ಹೋಗಿ ಅಧಿಕಾರದ ಗದ್ದುಗೆಯಲ್ಲಿ ಕೂಡಿಸ್ತಾರೆ. ದಯವಿಟ್ಟು ಈ ವ್ಯವಸ್ಥೆ ವಿರುದ್ಧ ಎಲ್ಲರೂ ಧ್ವನಿಗೂಡಿಸಿ. ಸುಮ್ಮನೆ ನಾವು ಈಗ ನಾನು ಒಂದು ಹತ್ತು ಸಾವಿರ ಸಾವಿರ ವಿಡಿಯೋ ಮಾಡಿದ್ರು ಕೂಡ ಏನೂ ಬದಲಾವಣೆ ಆಗಲ್ಲ, ನೀವು ಸಾವಿರ ಬಾರಿ ಮಾತಾಡಿದ್ರು ಕೂಡ ಮೆಸೇಜ್ ಮಾಡಿದ್ರು ಅದೇನೂ ಆಗಲ್ಲ. ದಯವಿಟ್ಟು ಒಂದು ದೊಡ್ಡ ಮಟ್ಟದ ಸಂಘಟನೆಗಳ ಬೆಳವಣಿಗೆ ಆಗಬೇಕು ನಮ್ಮ ರಾಜ್ಯದಲ್ಲಿ. ಈ ಒಂದು ಎಲ್ಲ ಕರಪ್ಷನ್ ವಿರುದ್ಧ ಪ್ರತಿಯೊಬ್ಬರಿಗೂ ಕೂಡ ಮಾಹಿತಿಯನ್ನು ಮುಟ್ಟಿಸ್ಬೇಕು, ಪ್ರತಿ ಮನೆಗೂ ಕೂಡ ಈ ಈ ಒಂದು ಭ್ರಷ್ಟರ ಬಗ್ಗೆ ತಿಳಿಸ್ಬೇಕು. ಎಲ್ಲ ವಿದ್ಯಾರ್ಥಿ ಸಮುದಾಯ ಏನಿದೆ, ಈವನ್ ಈಗ ಹೊಸದಾಗಿ ಸ್ಪರ್ಧಾತ್ಮಕ ಫೀಲ್ಡಿಗೆ ಎಂಟ್ರಿ ಕೊಡಬೇಕು ಅನ್ನೋರು ಕೂಡ ಈಗಲಿಂದಲೇ ಜಾಗೃತರಾಗಬೇಕು. ಆದಾಗ ಮಾತ್ರ ನಮಗೆ ಹೊಸ ಒಂದು ಏನು ಭರವಸೆ ಅನ್ನೋದು ಹುಟ್ಟುತ್ತೆ, ಹೊಸ ಬದಲಾವಣೆ ಅನ್ನೋದು ಸಿಗುತ್ತೆ. ಹಾಗೆ ಹೊಸ ಅಧಿಸೂಚನೆ ಯಾವಾಗಾಗುತ್ತೆ ಅಂತ ಕೇಳ್ತಾ ಇದ್ರೆ ಅದರ ಬಗ್ಗೆ ಕೆ ಪಿ ಎಸ್ ಸಿ ಯಾವುದೇ ಮಾಹಿತಿ ಕೊಡಲ್ಲ. ಅವರು ಹೊಸ ಅಧಿಸೂಚನೆಯನ್ನು ಫಸ್ಟ್ ಅವ್ರಿಗೆ ಇರೋದನ್ನು ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನು ಸುಸೂತ್ರವಾಗಿ ಮಾಡ್ಕೊಳ್ಬೇಕಲ್ಲ, ಅದೆಲ್ಲ ಆದಮೇಲೆ ಅವ್ರು ಮಾಡ್ತಾರೆ. ಬಟ್ ಅಲ್ಲಿವರೆಗೂ ಇದೇ ರೀತಿ ನಡೀತಾ ಇರುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.